ಸಾಲಿಹಾ ತೌಶಿಫ್ ಖಾಜಿ ಅವರಿಗೆ ಡಾಕ್ಟರೇಟ್ ಪದವಿ ಪ್ರದಾನ. ಬಾಗಲಕೋಟೆಯ ನಿವಾಸಿಯಾಗಿರುವ ಹುಟ್ಟು ಹೋರಾಟಗಾರ, ರಾಜ್ಯ ರೈಲ್ವೆ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷರಾದ ಕುತ್ಬುದ್ದೀನ್ ಖಾಜಿ ಅವರ ಸೊಸೆಯಾದ ಸಾಲಿಹಾ ತೌಶಿಫ್ ಅಹ್ಮದ್ ಖಾಜಿ ಅವರು ಬಳ್ಳಾರಿಯ ಶ್ರೀ ಕೃಷ್ಣದೇವರಾಯ ವಿಶ್ವವಿದ್ಯಾಲಯದ ನಿರ್ವಹಣಾಶಾಸ್ತ್ರ ಅಧ್ಯಯನ ವಿಭಾಗದ ಡಾಕ್ಟರ್ ಜಿಪಿ ದಿನೇಶ್ ಅವರ ಮಾರ್ಗದರ್ಶನದಲ್ಲಿ "Tapping the spending power of young connected urban mass with reference to Kalyana Karnataka region" ಎಂಬ ವಿಷಯದ ಮೇಲೆ ಮಂಡಿಸಿರುವ ಮಹಾಪ್ರಬಂಧಕ್ಕೆ ಬಳ್ಳಾರಿಯ ಶ್ರೀ ಕೃಷ್ಣದೇವರಾಯ ವಿಶ್ವವಿದ್ಯಾಲಯವು PhD ಪದವಿ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಅವರಿಂದ ನೀಡಲಾಯಿತು. ಬಳ್ಳಾರಿಯ ಶ್ರೀ ಕೃಷ್ಣದೇವರಾಯ ವಿಶ್ವವಿದ್ಯಾಲಯದ ಘಟಿಕೋತ್ಸವದಲ್ಲಿ ಸಾಲಿಹಾ ತೌಸೀಫ್ ಅಹಮದ್ ಖಾಜಿ ಅವರಿಗೆ ಡಾಕ್ಟರೇಟ್ ಪದವಿ ಪ್ರದಾನ ಮಾಡಿದರು. PhD ಪದವಿ ಪಡೆದ ಸಾಲಿಹಾ ತೌಸೀಫ್ ಅಹಮದ್ ಖಾಜಿ ಅವರಿಗೆ ರಾಜ್ಯ ರೈಲ್ವೆ ಹೋರಾಟ ಸಮಿತಿಯ ಅಧ್ಯಕ್ಷರು ಮತ್ತು ಸದಸ್ಯರು ಹಾಗೂ ಬಂಧು ಬಳಗದವರು ಹಾಗೂ ಪೂಜ್ಯ ಚಿರಂತಿ ಮಠದ ಪ್ರಭು ಸ್ವಾಮೀಜಿಗಳು, ಬಸವೇಶ್ವರ ಬ್ಯಾಂಕಿನ ಅಧ್ಯಕ್ಷರು ಪ್ರಕಾಶ್ ತಪಶೆಟ್ಟಿ, ಶ್ರೀನಿವಾಸ್ ಬಳ್ಳಾರಿ ಸಾಧನೆಗೆ ಅಭಿನಂದಿಸಿದ್ದಾರೆ.